ಅದನ್ನು ಪೀರು ಸಾಹೇಬ ನನ್ನ ಬದಲ ನಿನ್ನೆಲ್ಲ ಮಾನ್ಯ ನಾಲ್ಕು ದಿವಸದಿಂದಲ್ಲ, ನಾಲ್ಕು ದಿವಸದಿಂದ ಪೀರು ಸಾಹೇಬ್ ಸಿಕ್ಕಾಪಟ್ಟಿ ಬೇದ್ದ ನಾನು. ಇರ್ಲಿ, ಏನ್ ಬೇಜಾರಿಲ್ಲ ಪಾಪ ಅವ್ರಿಗೆ. ಅಚಾನಕ ಕೆಲ ವಿಷಯಗಳು ಗೊತ್ತಿರೋದಿಲ್ಲ. ಯಾಕಂದ್ರೆ ಇದು ಇತಿಹಾಸ ಇವತ್ತಿಂದಲ್ಲ, ನಮ್ದು ಇಪ್ಪತ್ತೆರಡು ವರ್ಷ ಸಂಘಟನೆ ಒಳಗ ಇವತ್ತು ನ್ಯಾಯ, ನೀತಿ, ಸತ್ಯ, ಧರ್ಮ ಎಲ್ಲ ಬಂದಿರತಕ್ಕಂಥ ಶಕ್ತಿ ಇವತ್ತು ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಏನೋ ಗುರ್ಲಾಪುರದಲ್ಲಿ ಮಾಡಿರ್ತಕ್ಕಂಥ ಐತಿಹಾಸಿಕ ಹೋರಾಟ, ನಿಮ್ಮೆಲ್ಲರ ಆಶೀರ್ವಾದ, ಮೀಡಿಯಾ ದೇವರುಗಳ ಆಶೀರ್ವಾದ ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ಮಾಜಿ ಸೈನಿಕರು ಎಲ್ಲರೂ ಕೂಡ ನಾಡಿನ ಜನ ನಿಮ್ಮ ಪರವಾಗಿ ಬೀದಿಗೆ ಬಂದರು. ಬೀದಿಗೆ ಬಂದ ತಕ್ಷಣ ಅವರ ಐದಾರು ವರ್ಷ ಒಂದು ರೂಪಾಯಿ ಕೂಡ ಹೆಚ್ಚು ಕೊಟ್ಟು ಮಕ್ಕಳಲ್ಲ ಅವ್ರ ಕಾರ್ಖಾನೆ ಒಂದು ರೂಪಾಯಿ ಕೂಡ ಕೊಟ್ಟಿಲ್ಲ ಅವರ. ಒಂದು ರೂಪಾಯಿ ಹೆಚ್ಚು ಕೊಡ್ಬೇಕನ್ನೋ ಸಣ್ಣ ಮನೋಭಾವನೆ ಕೂಡ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರ ಇವರ ಮೂರ್ಖರದಾರು, ಇವ್ರು ಹೆಂಗಾರ ಮಾಡಿ ಡಬ್ಬ ಹಾಕೋದು, ಇವ್ರದ ರೊಕ್ಕ ಡಬ್ಬ ಹಾಕಿ ಅದನ್ನ ರಾಜಕಾರಣ ಮಾಡುವಂತ ಪರಿಸ್ಥಿತಿಗಳು ಕೆಲವು ಭಾಗದಾಗ ನಿರಂತರ ನಡೆದಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ನಮ್ಮಲ್ಲಿ ಕೂಡ ಇವತ್ತ ಮುನ್ನೂರು ರೂಪಾಯಿ ಮಾಡಿರಪ್ಪ ಅಂತಂದ್ರ ಒಮ್ಮೆಗೇನು ಮಾಡಿಲ್ಲ ಅವ್ರು ಮುನ್ನೂರು ರೂಪಾಯಿ. ಒಮ್ಮೆ ಬೆಳಗಾವಿಯೊಳಗೆ ಶುಗರ್ ಕಮಿಷನರ್ ಆಫೀಸ್ ಬಗಲ ಹಾಕಿದ್ವು, ಎಮ್ ಡಿಗಳೆಲ್ಲ ಒಳಗೆ ಹಾಕಿ ನಾಲ್ಕು ತಾಸು ಅವಾಗ ಐವತ್ತು ರೂಪಾಯಿ ಬಂದ್ರು. ಆಮೇಲೆ ನಮ್ಮ ಜಿಲ್ಲಾಧಿಕಾರಿ ಅವರ ಬೆಂಗಳೂರಿಗೆ ಹಚ್ಕೊಟ್ರು ನಮ್ಮನ್ನು ಶುಗರ್ ಕಮಿಷನರ್ ಮೀಟಿಂಗ್ ಮಾಡಕ್ಕೆ. ಅಲ್ಲಿ ಹೋದು ಶುಗರ್ ಕಮಿಷನರ್ ಹೊಸದಾಗಿ ಬಂದಿರು ಪಾಪ ಅವ್ರಿಗೆಲ್ಲ ಮನವರಿಕೆ ಮಾಡಿ ಹೇಳಿ ಹಬ್ಬ ಇತ್ತು, ದೀಪಾವಳಿ ಹಬ್ಬ ಇತ್ತು, ಅದು ನವೆಂಬರ್ ಒಂದ್ ತಾರೀಕು ಕಾರ್ಖಾನೆ ಚಾಲು ಆಗ್ಬೇಕಂತೇಳಿ ಗೌರ್ಮೆಂಟ್ನ ಆರ್ಡರ್ ಮಾಡಿತ್ತು. ನಾವು ಮೀಟಿಂಗ್ ಮಾಡಕ್ ಹೋದ್ವು, ಅವ್ರಿಗೆಲ್ಲ ಗೊತ್ತಾತ ಕಾರ್ಖಾನೆ ಅಂದ್ರ ಈ ಶುಗರ್ ಲಾಬಿ ಅಂತಂದ್ರ ಸರ್ಕಾರನ ಬುಡಕ್ಕ ಕೈ ಹಾಕ್ತಕ್ಕಂಥದ್ದು ಅಧಿಕಾರ ತಾಕತ್ತೈತಿ ಅವ್ರಿಗೆ, ಹಣ ಐತಿ, ಅಧಿಕಾರ ಐತಿ, ಸಾವಿರಾರು ಕೋಟಿ ರೂಪಾಯಿ ದುಡ್ಡದ ಒಡೆಯರಿದಾರು, ನಿಮ್ಮನ್ನೆಲ್ಲ ಡಬ್ಬ ಹಾಕಿ ಶ್ರೀಮಂತರಾಗಿದ್ದಾರು.
ನಾವಿನ್ನ ಬೆಂಗಳೂರಾಗದು ಮರುದಿವಸಲ್ಲಿ ಪಿ ಎಂ ಸಿ ಅವ ಇವ ಹಲವಾರು ಕೆಲಸ ಇದ್ದು ನಾವು ಭೇಟಿಯಾಗಿ ಬರ್ಬೇಕು ಅನ್ನುವಂಥ ಸಂದರ್ಭ ಇತ್ತು. ಬೆಳಿಗ್ಗೆ ಉಳಿದ ಗಂಡು ಮಕ್ಕಳ ಇಪ್ಪತ್ತು ತಾರೀಕು ಅಕ್ಟೋಬರ್ ಇಪ್ಪತ್ತು ತಾರೀಕನ್ನ ಆರ್ಡರ್ ಮಾಡಿಸಿಬಿಟ್ರ. ಏನಂತೇಳಿ ಎಲ್ಲಾ ರಾಜ್ಯದಾಗ ಕಾರ್ಖಾನೆ ಚಾಲೂ ಮಾಡ್ಬೇಕಂತ. ತಲೆ ಕೆಟ್ಟ ಹೋತ್ ನಮದ. ಅಲ್ಲ ಅವನವನೊಂದು ನಾವು ಆ ಕಮಿಷನರ್ಗೆ ಗೊತ್ತಿಲ್ಲ. ಶುಗರ್ ಕಮಿಷನರ್ ರಾಜ್ಯಪಾಲ್ ಹಿಡ್ಕೊಂಡ ಅಲ್ಲಿ ಚೀಫ್ ಸೆಕ್ರೆಟರಿ ಕಡೆ ಡೈರೆಕ್ಟ್ ಆರ್ಡರ್ ಮಾಡಿಸಿರ. ನಮ್ಮ ತಲಿನ ಬರೋಬರಿಲ್ಲ, ನಾವು ಮಾತು ಮನೆಗೆ ಹೋಗ್ಲಿಲ್ಲ. ಅಲ್ಲಿಂದ ಗುರುಲಾಪುರಕ್ಕೆ ಬಂದು, ಗುರುಲಾಪುರಕ್ಕೆ ಬಂದ ಅವತ್ ನಿರ್ಣಯ ಮಾಡಿದ್ವು, ಇವ್ರದ್ ಬೇಕಾದ್ರೆ ಒಂದ್ ತಾಕತ್ ತಿಳಿಬೇಕು, ಬೇಕಾದ್ರೆ ನಮ್ಮದೊಂದು ತಾಕತ್ ತಿಳಿಬೇಕು, ಇವ್ರು ಹೆಂಗ ಕಾರ್ಖಾನೆ ಚಾಲೂ ಮಾಡ್ತಾರೆ ಈ ಜಿಲ್ಲೆ ಒಳಗೆ ರಾಜ್ಯದಾಗ ನೋಡೋಣ ಅಂತೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಾಹೇಬ ಸತೀಶ್ ಜಾರಕಿಹೊಳಿ ಅವ್ರದ ಕಾರ್ಖಾನೆ ಇತ್ತು. ಅವ್ರು ಬೆಳಿಗ್ಗೆ ತೋಡ್ನಿ ಕೊಟ್ಟಿರು ಬಹುಶಃ. ಹಾ ತೋಡ್ನಿ ಕೊಟ್ಟಿರು. ತೋಡ್ನಿ ಕೊಡ ಅಂದ್ರೆ ಮತ್ತ ಎಲ್ಲ ಹುಡುಗ ಹಬ್ಬ ಬೇರೆ ಅರವತ್ತು ಎಕರೆ ನಮ್ಗ ಈ ದೀಪಾವಳಿ ಹಬ್ಬದಾಗ ಆರತಿ ಬಳಸ್ಕೊಂಡ್ರೆ ಮೊದಲು ಅಪರೂಪ ತಂಗಿಗಳು ಬರ್ತಾರ. ಅರವತ್ತು ಹಬ್ಬ ಮತ್ತೆ ಹಬ್ಬ ಒಂದ ಮತ್ತೆ ಚಾಲು ಒಂದ್ ಮಾಡತ್ತಾರ, ಬಂದ್ ಮಾಡ್ಬೇಕು. ಆದ್ರೂ ನಮ್ಮ ರೈತ ಹುಲಿಗಳ ಏ ಅಧ್ಯಕ್ಷರು ಅದೇನ್ ಬೇಕಾದಾಗ್ಲಿ ರೆಡಿ ಆಗೋಣ ಅಂತೇಳಿ ಒಂದು ಸಾವಿರ ಮಂದಿ ರೆಡಿ ಆದ್ರು ರೈತರು. ಬೆಳಿಗ್ಗೆ ಬರೀ ಅಷ್ಟ, ಸಾಯಂಕಾಲ ಮೂರ್ ನಾಲ್ಕು ಗಂಟೆಗೆ ತೀರ್ಮಾನ ಮಾಡಿದ್ರು. ಬೆಳಿಗ್ಗೆ ಅಂದ್ರೆ ಒಂದು ಸಾವಿರ ಮಂದಿ ಪಾಪ ಹಬ್ಬ ತಿಥಿ ಬಿಟ್ಟ ಅಲ್ಲಿಂದ್ರ ಸಂಗಿನಕೇರಿ ಅಂತೇಳಿ ಊರೈತೆ, ಅಲ್ಲಿಂದ್ರ ಸರ್ಕಲ್ದಿಂದ ಬೈಕ್ ರೈಲಿ ಒಳಗೆ ಹೋದು. ಸುಮಾರ ಎರಡು ಮೂರ್ ನಾಲ್ಕು ಗಂಟೆ ಅಲ್ಲಿ ಪ್ರತಿಭಟನೆ ಮಾಡಿದ್ವು. ಅವಾಗ ಮಿನಿಸ್ಟರ್ ಅಲ್ಲಿ ಇರ್ತಕ್ಕಂಥ ಎಮ್ ಡಿ ತಹಶೀಲ್ದಾರ್ ಅವ್ರನ್ನವ್ರ ಕರೆಸಿ, ನಾ ಯಾವ ಕಾರಣಕ್ಕೂ ಕಾರ್ಖಾನೆ ಚಾಲೂ ಮಾಡೋದಿಲ್ಲ, ದಯವಿಟ್ಟ ತಾವ ನಿಮಗೆ ಬೆಲೆ ನಿಗದಿ ಮಾಡಿ ನಾ ಕಾರ್ಖಾನೆ ಚಾಲೂ ಮಾಡಿದ್ನು ಅಲ್ಲಿವರೆಗೆ ನಾ ಮಾಡಂಗಿಲ್ಲ ಅಂತೇಳಿ ಜಿಲ್ಲಾ ಉಸ್ತುವಾರಿ ಅವರ ಹೇಳ್ತಕ್ಕಂಥ ಸಂದರ್ಭ ಆಯಿತು. ಅದನ್ನು ಬಂದ್ ಮಾಡಿದ್ವು. ಮತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಖಾನೆಗಳು ಪ್ರಾರಂಭ ಆಗ್ತಕ್ಕಂಥ ಸಂದರ್ಭ ಇತ್ತು. ಅಡ್ಡಾಡಿ ಅವರೆಲ್ಲ ಒಬ್ಬ ಕಾರ್ಖಾನೆ ಚಾಲೂ ಮಾಡಿದ್ರೆ ಬಿಡಂಗಿಲ್ಲ. ಹೇಳಕ್ ಬಂದು ಗೌರವದಿಂದ ಹೇಳಕ್ ಬಂದು ನಾವು ಗಾಡಿ ಕೆಡುವುದು ಪಡೋದು ಇಲ್ಲ, ನಿಮ್ಮನ್ನ ಕೆಡುವವ್ರ ಹುಷಾರ ಅಂತೇಳಿ ಪ್ರಭಾಕರ್ ಕೋರೆ ಕತ್ತಿ ಅವರ ಇವ್ರ ಅದಾರ ನಮ್ಮಲ್ಲಿ ಲೀಡರ್ಗಳು. ಅವ್ರಿಗೆಲ್ಲ ಕೂಡ ಖಡಕ್ಕಾಗಿ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು ಬಂದ. ಇನ್ನು ಬಂದ ಅದ್ ಮುಂದೆ ಬಿಲ್ ಚಾಲೂ ಮಾಡಿ ಬಿಲ್ ತಗೋಬೇಕಲ್ಲ, ಹೌದಲ್ಲ? ಇಪ್ಪತ್ತು ತಾರೀಕು ಅವ್ರು ಚಾಲೂ ಮಾಡಿದ್ರು, ಅವ್ರ ಪವರ್ ಬಂದ್ ಮಾಡಿದ್ರು. ಇನ್ನು ನಮ್ಮ ಪವರ್ ಹೆಚ್ಚಾಗ್ಬೇಕಂತೇಳಿ ಮತ್ತೆ ಗುರ್ಲಾಪುರದಾಗ ಎಲ್ಲ ಮುಖಂಡರು ಸೇರಿದ್ರು. ಎಲ್ಲಿ ಹೋರಾಟ ಮಾಡ್ಬೇಕಪ್ಪ ಅಂದು ಗುರ್ಲಾಪುರದಿಂದ ಕಾರ್ಖಾನೆ ಎಲ್ಲ ಬಂದಾಗ್ಯಾವ, ಇಡೀ ರಾಜ್ಯದ ಸಂದೇಶ ಹೋಗೈತೆ. ಇನ್ನು ಗುರ್ಲಾಪುರದಾಗ ಹೋರಾಟ ಮಾಡ್ಬೇಕು, ರಾಜ್ಯ ಹೆದ್ದಾರಿನ ಅಲ್ಲೇ ಬಂದ್ ಮಾಡ್ಬೇಕು ಅಂತೇಳಿ ಅಲ್ಲಿ ನಿರ್ಣಯ ಮಾಡಿದ್ವು. ಕುತ್ತು ಕುತ್ತು ಅಂದ್ರೆ ಏಕ್ದಮ್ ಕುಂಡ್ಲಿಲ್ಲ, ಒಂದ್ ಎರಡು ದಿವಸ ಅಡ್ಡಾಡಿ ನಾನೆಲ್ಲ ರೈತ ದೇವ್ರಿಗಳು ಕಾಲು ಬಿದ್ದು, ಬರ್ರಿ ಯಪ್ಪ ಗೌಡ್ರ, ಬಹಳ ಸತ್ ಬಂದಿಲ್ಲ, ಮೂರ್ ಸಾವಿರ ರೂಪಾಯಿ ಹಚ್ಚಿಕ್ ಒಂದ್ ರೂಪಾಯಿ ಕೊಡುವಾರು, ಅನ್ಯಾಯ ಆಗತೈತಿ, ನೀವ್ ಎಲ್ಲಾರು ಬಿಜೆಪಿ ಇರ್ರಿ, ಕಾಂಗ್ರೆಸ್ದಾಗ ಇರ್ರಿ, ಜೆ ಡಿ ಎಸ್ ದಾಗ ಇರ್ರಿ, ಇದು ಕಬ್ಬು ಬೆಳೆಗಾರ ಪಕ್ಷ ಐತಿ, ನೀವೆಲ್ಲ ಬರ್ಬೇಕಂತೇಳಿ ಅಡ್ಡಾಡಿ ರೈತರ ಆ ಭಾಗದ ಕಾಲು ಬಿದ್ದು ಕಾರ್ಯಕ್ರಮ ಫಿಕ್ಸ್ ಆಯ್ತು. ಆಮೇಲೆ ತಾವೆಲ್ಲ ದಿನನಿತ್ಯ ಫೇಸ್ಬುಕ್ಕ, ವಾಟ್ಸಪ್ಪ, ನಮ್ಮ ಯೂಟ್ಯೂಬ, ಸೋಷಿಯಲ್ ಮೀಡಿಯಾ ಎಲ್ಲ ಇವತ್ತೆಲ್ಲ ಮೀಡಿಯಾ ದೇವ್ರುಗಳು ಅಂದ್ರೆ ಏನೇನು ಇತಿಹಾಸ ಸ್ಟಾರ್ಟ್ ಆಯ್ತು. ಒಂದನೇ ದಿವಸ ಸ್ಟಾರ್ಟ್ ಆಯ್ತು. ಎರಡು ಒಂದನೇ ದಿವ್ಸಕ್ಕೆ ಏನು ಕೊಡ್ಲಿಲ್ಲ ಅವ್ರು, ಏನು ಮಾತಾಡಲಿಲ್ಲ ಕಾರ್ಖಾನೆ ಅವರು, ಕ್ಯಾರೆ ಅನ್ಲಿಲ್ಲ. ಎರಡನೇ ದಿವ್ಸಕ್ಕೆ ಸ್ಟಾರ್ಟ್ ಆಯ್ತು. ಎರಡನೇ ದಿವ್ಸಕ್ಕೆ ನಮ್ಮ ಜಿಲ್ಲಾಧಿಕಾರಿ ಅವ್ರಿಗೆ ಆರಾಮಿದ್ರಿಕ್ಕಿಲ್ಲ. ಎಸ್ ಪಿ ಸಾಹೇಬ್ರ ಅವರೊಬ್ರು ಅಲರ್ಟ್ ಆಗಿ ದಿನನಿತ್ಯ ಸಂಪರ್ಕದಾಗಿದ್ರು. ಬರೀ ಇಪ್ಪತ್ತೈದು ರೂಪಾಯಿಗೆ ಬಂದು ಎರಡು ದಿವಸ ಅಂದ್ರೆ ಆದ ಐವತ್ತ ಎಪ್ಪತ್ತೈದಕ್ಕೆ ಬಂತು. ಅಲ್ಲ ಅವನವನೊಂದು ಇದೇನಪ್ಪ ಐದು ರೂಪಾಯಿ ಹತ್ತು ರೂಪಾಯಿ ಹಾಕೈತೇನು ಭಿಕ್ಷುಕರಂಗ ಒಮ್ಮೆ ತಿಂದಾರೋ ಇವ್ರು ಯಾಕೆ ಕೊಡಾರೋ ಅಂತೇಳಿ ಹಿಂಗೆ ಒಂದೊಂದು ಆಯ್ತು. ಮತ್ತೊಂದು ಎರಡು ದಿವಸ ಹೋತ್, ಮತ್ತೆ ಎರಡು ದಿವಸ ಹೋತು, ಮತ್ತೆ ಇಪ್ಪತ್ತೈದಕ್ಕೆ ಬಂದ್ರು. ಶುದ್ಧ ಏಟಾತು? ಮೂರ್ ಸಾವಿರದ ಒಂದು ನೂರ ಆತು. ಇನ್ನೇನು ಮಾಡುದಪ್ಪ ಇಂದು ನಾವು ಇದು ಈಗ ಎರಡು ಒಂದು ದಿವ್ಸಕ್ಕೆ ಬರೀ ಹತ್ತ ಇಪ್ಪತ್ತೈದು ಹಾಕೈತು, ಇದ್ರದ್ದು ಏನು ಮಹಾಭಾರತ ಅಂತೇಳಿ ಮತ್ತ ಚಳವಳಿಗಳನ್ನ ಲಕ್ಷಾಂತರ ಜನ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲ ಕೂಡ ವಿಶೇಷವಾಗಿ ಬಹಳಷ್ಟು ಆ ವೇದಿಕೆಗೆ ತಾಕತ್ತು ಕೊಡ್ತಕ್ಕಂಥದ್ದು. ವಿಜಯೇಂದ್ರ ಕೂಡ ಬಿಜೆಪಿ ಅಧ್ಯಕ್ಷರು ಕೂಡ ಬಂದರು. ನಮ್ಮ ದೇವ್ರು ಹೇಳ್ಬಿಡಿ, ಇಲ್ಲಿ ಬರೋದು ಹೋಗೋದು ಇಲ್ಲ, ಇದು ರಾಜಕಾರಣ ಅಲ್ಲ, ಇಲ್ಲಿ ಗಪ್ಪ ಕಬ್ಬು ಬೆಳೆಗಾರ ಜೊತೆ ಕೊಂಡ್ಬೇಕು, ಇಲ್ಲೇ ವಸ್ತಿ ಇರ್ಬೇಕಂತ ಹೇಳಿ ಶಶಿಕಾಂತ್ ಗುರುಗಳು ಹೇಳಂದ್ರೆ ಅವರು ಕೂಡ ಅವತ್ತ ವಸ್ತಿ ಇದ್ರು. ಆ ಚಳವಳಿಗೆ ಮತ್ತು ಕೂಡ ಹೆಚ್ಚಿನ ಬಲ ಬಂತು. ಆಮೇಲೆ ರಾಜ್ಯದ ಜನ ನಿರಂತರ ಬರಾಕಿತ್ತು, ಸರ್ಕಾರ ಕಣ್ಣು ತೆಗಿತ್ತು ಬಹಳ. ಮತ್ತೆ ವಿಡಿಯೋ ಕಾನ್ಫರೆನ್ಸ್ ಮೀಟಿಂಗ್ ಕಲ್ ಡಿ ಸಿ ಅವರು, ನಮ್ಮ ಡಿ ಸಿ ಅವರಿಗೆ ಹೆಲ್ತ್ ಬೆಡ್ ರೆಸ್ಟ್ ಇದ್ರು. ವಿಡಿಯೋ ಕಾನ್ಫರೆನ್ಸ್ ಹೋದು. ವಿಡಿಯೋ ಕಾನ್ಫರೆನ್ಸ್ ಹೋಗ್ಕೊಡ್ದ ಡಿ ಸಿ ಅವರ ಮತ್ತೊಂದು ಇಪ್ಪತ್ತೈದು ಏರಿಸಿದ್ರು, ಮತ್ತೆ ಇಪ್ಪತ್ತೈದು ಏರಿಸಿದ್ರು. ಮತ್ತೇನೋ ಜಗಳ ಆಡಿ ಅದನ್ನ ಐವತ್ತಕ್ಕೆ ತಂದಿಟ್ರು. ದಿಡ್ನೂರು ದಿಡ್ನೂರಕ್ಕೆ ಬತ್ತ, ನಾಲ್ಕೈದು ಆರು ದಿನಕ್ಕೆ ದಿಡ್ನೂರಕ್ಕೆ ಬತ್ತ. ನಾವೇನ್ ಹೇಳಿದ್ವು, ನಮ್ ಡಿ ಸಿ ಸಾಹೇಬ್ರ ಸುಳ್ಳು ಹೇಳಿ ಬೀತ್ನೆ ಮತ್ತೇನಪ್ಪ ನಾವು ಬಂದು ಮಂದಿ ನಮ್ಮನ್ನ ಬೈತೈತಿ, ಎರಡು ದಿವಸ ರೂಪಾಯಿ ಏನು ಐವತ್ತ ಇಪ್ಪತ್ತೈದು ಹೇಳತ್ತಾನೋ ಏನಂತೇಳಿ ಮಂದಿಗೆ ಬಂದು ಹೆಂಗಪ್ಪ ಮತ್ತೆ ಜ ಅವ್ರ ಕಾರ್ಖಾನೆ ಅವ್ರು ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕೊಡ್ತಾರ ಅಂತಾರೆ, ಬರ್ತಾರ ಹೆಂಗ್ರಿ ಅಂದ್ರೆ ಏ ಅಂದ್ರೆ ಇವ್ರ ಇನ್ನ ಅವ್ರ ಅಂದಿರ್ಕಿಲ್ಕರ ನಾನೇ ಹೇಳಿ. ಆಮೇಲೆ ಡಿ ಸಿ ಅವ್ರಿಗೆ ನಿಮ್ಮಲ್ಲಿಂದ್ರ ಗುಲ್ಬರ್ಗಾದಿಂದ ಬೆಳಗಾವಿ ಅವ್ರಿಗೆ ಫೋನ್ ಅವ್ರಿಗೆ, ಏ ಮೂರ್ ಸಾವಿರದ ಎರಡ್ನೂರ ಹೆಂಗ್ ಹೇಳಿದ್ ಉಪಾಣಿಯ ನಾವ ಹೇಳಿದ ಕಾರ್ಖಾನೆ ಅವ್ರು ಹೆಂಗ್ ರೇಟ್ ಹೇಳಿದ್ ಡಿ ಸಿಗೆ ಸಿಕ್ಕಾಪಟ್ಟಿ ನಮ್ಮ ಜಿಲ್ಲಾಧಿಕಾರಿಗೆ ಪಾಪ ಪ್ರೆಷರ್ ಎಸ್ ಪಿ ಅವ್ರಿಗೆ ಅವ್ರಿಗೆ. ಆಮೇಲೆ ಇನ್ ಮತ್ತೆ ಇದನ್ನ ಪ್ರೂಫ್ ಮಾಡ್ಬೇಕಲ್ಲ, ನಾ ಅಂದನು ಅವ್ರು ಅನ್ಬೇಕಲ್ಲ, ಲಾಸ್ಟ್ ಇನ್ನೊಂದು ರೂಪಾಯಿ ಕೊಡಕ್ ಆಗುದಿಲ್ಲ, ಇದ್ರ ಕಚಿಕ್ ಒಂದ್ ರೂಪಾಯಿ ನೀ ಹೇಳಿದೀನ್ ಮುಗ್ದತ್ತಿ ಸಾಹೇಬ, ಇನ್ನೊಂದ್ ರೂಪಾಯಿ ಕೊಡಕ್ ಆಗುದಿಲ್ಲ, ನಾವು ಸತ್ತ ಹೋಗು ಒಂದ್ ರೂಪಾಯಿ ಕೊಟ್ರೆ ಕಾರ್ಖಾನೆ ಅವರ ಅಂತೇಳಿ ನಿರ್ಧಾರ ಆಯ್ತು. ಆಮೇಲೆ ಜಿಲ್ಲಾಧಿಕಾರಿ ಅವ್ರನ್ನ ಕರೆಸಿ ವೇದಿಕೆ ಮೇಲೆ ತಾವೆಲ್ಲ ನೋಡಿದ್ರಿ, ನೋಡಿರಲ್ಲ, ಇಲ್ಲ ನೋಡ್ರಿ. ಆಮೇಲೆ ಜಿಲ್ಲಾಧಿಕಾರಿ ಬಂದು ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಅಂದ್ರೆ ಆಯ್ತು, ನಂಗೆ ಶಾಂತ ಆತವ ಒಂದ್ ಪಟ್ಟ. ಯಾಕಂದ್ರೆ ನಾ ಎಂದಿನ ಇಲ್ಲಿ ದಿಡ್ಡು ಐವತ್ತು ಹೆಚ್ಚು, ಅದಕ್ಕಾಗಿ ಅವ್ರ ಅಧಿಕೃತ ಆತು. ಆಮೇಲೆ ಜಿಲ್ಲಾಧಿಕಾರಿಗೆ ಅವ್ರಿಗೆ ಹೇಳ್ಬಿಟ್ರೆ ಕಾರ್ಖಾನೆ ಅವ್ರ ಬೇಕಾದ್ರೆ ಒಂದು ವರ್ಷ ಕಾರ್ಖಾನೆ ಬಂದಿರ್ತು ಕರೆ, ಇನ್ನು ಒಂದು ರೂಪಾಯಿ ಕೂಡ ಹೆಚ್ಚು ಕೊಡಕ್ ಆಗುದಿಲ್ಲ ಅಂತ ಹೇಳಿ. ನಾನು ಡಿ ಸಿ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ ಹೇಳಿ, ಈ ಅಡ್ಡು ಹುಲಿಗಳ ಪವರ್ಫುಲ್ ಕೆಲಸ ಮಾಡಿರಿ ಸರ, ನಿಮ್ಗೆ ಏನ್ ಸಮ ಇರ್ಲಿ, ನೀವ ದಯವಿಟ್ಟು ಏನ್ ಮಾಡ್ರಿ ಅಂತಂದ್ರ ಒಟ್ಟ ಕಾರ್ಖಾನೆ ಮಾಲೀಕರಿಗೆ ಮಾತಾಡ್ಬೇಡ್ರಿ, ಸರ್ಕಾರಿಗೆ ಮಾತಾಡ್ಬೇಡ್ರಿ, ಸುಮ್ ರೆಸ್ಟ್ ಮಾಡ್ರಿ. ಇನ್ನ ನಾ ಹೆಂಗ ಕಾರ್ಖಾನೆ ಅವ್ರು ನಿಮ್ಮ ಕಾಲು ಬೀಳಿಸ್ಬೇಕು, ಸರ್ಕಾರನ ಹೆಂಗ್ ತಂದು ಇಲ್ಲಿ ಕುಣಿಸ್ಬೇಕು ಅನ್ನೋದು ನಾವು ತೀರ್ಮಾನ ಮಾಡ್ತು. ನೀವು ಶಾಂತಿರ್ರಿ ಸಾಹೇಬ್ರ, ಭಾಳ ಪ್ರಯತ್ನ ಮಾಡಿ, ಮತ್ತು ಕೂಡ ನಿಮ್ಮ ಹೆಸರು ಖರಾಬ್ ಆಗ್ಬಾರ್ದು, ಶಾಂತಿರ್ರಿ ಅಂತ ಹೇಳಿದ್ರು. ಆಮೇಲೆ ಪ್ಲಾನ್ ಮಾಡಿದ್ವು, ನಮ್ಮ ಮಂದಿ ಲಕ್ಷ ಮಂದಿ ರೆಡಿ ಆತಲ್ಲ ಕೂತ್ರ. ನಾನು ಹೇಳಿ ನಾಲ್ಕು ಗಂಟೆಗೆ ಪಿಕ್ಚರ್ ಬಾಕಿ ಐತಿ, ಒಂದಿಟ್ಟು ಶಾಂತಿರ್ರಿ ಅಂತ ಹೇಳಿದ್ರು. ಚಳವಳಿ ಕಾರ್ಖಾನೆ ಅವ್ರು ರೊಕ್ಕ ಕೊಡುದಿಲ್ಲ ಆತು, ನಮ್ದು ಕುದಿಗೆ ಬತ್ಲ ಇಲ್ಲಿಗೆ. ಆಮೇಲೆ ನಾಲ್ಕು ಗಂಟೆಗೆ ಏನ್ ತೀರ್ಮಾನ ಮಾಡಿದ್ವು, ಕೇಂದ್ರ ಸರ್ಕಾರಕ್ಕ ಒಂದು ಟನ್ನಿಗೆ ಐದ್ ಸಾವಿರ ರೂಪಾಯಿ ಹೋಗ್ತೈತಿ, ರಾಜ್ಯ ಸರ್ಕಾರಕ್ಕೆ ಒಂದು ಟನ್ನಿಗೆ ಐದ್ ಸಾವಿರ ರೂಪಾಯಿ ಗೌರ್ಮೆಂಟ್ ಅಬಕಾರಿ ಖಾತೆ ಹಲವಾರಿಂದ ತೆರಿಗೆ ಹಣ ಹೋಗ್ತೈತಿ, ಇದ್ರೊಳಗಿಂದ ಒಂದೊಂದು ಸಾವಿರ ರೂಪಾಯಿ ಕೊಡ್ಬೇಕು ಸಿದ್ದರಾಮಯ್ಯಜಿ, ನರೇಂದ್ರ ಮೋದಿಜಿ ಅಂತ ಹೇಳಿಬಿಟ್ಟು. ಇಲ್ಲ ಅಂತಂದ್ರ ಎಷ್ಟನೇ ತಾರೀಕು ಹೇಳಿದ್ರು ರಾಷ್ಟ್ರೀಯ ಹೆದ್ದಾರಿ? ಏಳನೇ ತಾರೀಕಿಲ್ಲ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿಗೆ ಬರ್ತೇವೆ ಅಂತೇಳಿ ಕರೆ ಕೊಟ್ಟು, ಅದು ಐವತ್ತು ಲಕ್ಷ ಜನ ನನ್ನ ರೈತ ದೇವರುಗಳು, ರೈತ ಪರ ಸಂಘಟನೆಗಳು, ಇಡೀ ನಾಡಿನ ಜನ ಎಲ್ಲ ಬೀದಿಗೆ ಬರತ್ತಾರೋ ಮುಖ್ಯಮಂತ್ರಿ ಅವರ ಅಂತ ಹೇಳಿದ್ರು. ಅವಾಗ ಅಲರ್ಟ್ ಆದವರ ಮರುದಿವ್ಸ ಎಚ್ ಕೆ ಪಾಟೀಲ್ ಸಾಹೇಬರು ಬಂದ್ರು. ನೋಡಿದ್ರಲ್ಲ ಅಲ್ಲ, ಎಚ್ ಕೆ ಸಾಹೇಬ್ರು ಬಂದ್ರು, ಅವ್ರು ಏನೋ ಇರ್ಬೇಕಂತೇಳಿ ಬಂದ್ರು, ಇದೇನೋ ನಡೀತೈತಿ ಜಾತ್ರೆ ಅಂತೇಳಿ. ಸಾಹೇಬ್ ಬಂದ, ಸಾಹೇಬ್ ಬಂದ್ ಮತ್ ನಲವತ್ತೈದು ನಿಮಿಷ ನಾನೆಲ್ಲ ಅವ್ರಿಗೆ ಆ ಲಕ್ಷ ಕೊಟ್ಟಿನಿ ವಿಷಯ. ಅವ್ರು ಬಂದ್ರು, ನಾ ಬಂದದಕ್ಕೆ ಒಂದಕ್ಕ ಇದು ಎಂಟು ದೂರ ಹೋಗೈತಿ ಕೈತಿ ಅಧ್ಯಕ್ಷರೇ, ಇದೇನ್ ನನಗೆ ನಿಗು ಪರಿಸ್ಥಿತಿ ಹೋಗಿಲ್ಲ ಅಂದ್ರು. ಇಲ್ಲ ಸಾಹೇಬ ನೋಡ, ಬಹಳ ಸೀರಿಯಸ್ ಐತಿ ವಿಷಯ, ನೀವು ದೊಡ್ಡ ಮಂತ್ರಿ ಅವ್ರದ್ರಿ. ಅವಾಗೂ ಸಾಹೇಬ ಅಂದವ, ಏ ಇಂಥವೆಲ್ಲ ಭಾಳ ನೋಡಿ ನಂದು ಸಿಟ್ಟು ಬತ್ತು ಭಯಂಕರ ಇರ್ಲಿ ಅಂತ ನಾ ಯಾರಿಗೆ ಹೇಳಿಲ್ಲ, ಅದು ಇವತ್ತು ಹೇಳತ್ತನ. ಹ್ಮ್ ನಾ ಕಿವ್ಯಾಗ ಹೇಳಿನ ನೋಡುಪ್ಪ, ಸೂಕ್ಷ್ಮ ಹೆಚ್ಚ ಕಡಿಮೆ ಮಾಡಿ ವಾರ ಬಗೆಹರಿಸ್ಬೇಕಾಗಿತ್ತೇನೆ. ಏ ಒಂದ್ ರೂಪಾಯಿ ಕೊಡುದಿಲ್ಲ ಅಂದಾರ ಅವ್ರ, ಮುಖ್ಯಮಂತ್ರಿ ಅವ್ರು ನಿಮ್ಮನ್ನ ಬೆಂಗಳೂರು ಕರ್ಕೊಂಬ ಅಂದ್ರು, ನಾವು ವಿಮಾನಲೇ ನಿಮ್ಮನ್ನ ಕರ್ಕೊಂಡ್ ಹೋಗ್ತು, ದಯವಿಟ್ಟ ನೀವು ಬರ್ಬೇಕಂದ್ರು. ನಮ್ಮ ಹುಲಿಗಳು ಹೇಳಿದ್ರು, ಹೆಂಗ್ರೋ ಅಪ್ಪ ಅಂದು, ಏ ನೀವು ಅಟ್ಟು ಹುಲಿಗಳು ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಬಿಲ್ ಘೋಷಣೆ ಆಗ್ಬೇಕು, ಯಾರು ಎಲ್ಲಿ ಹೋಗಂಗಿಲ್ಲ, ವಿಮಾನ ಅಲ್ಲ ಮುಖ್ಯಮಂತ್ರಿ ಇಲ್ಲೇ ಬರ್ಬೇಕಂತೇಳಿ ಹೇಳ್ದಂತಾತು. ಆಮೇಲೆ ಎಚ್ ಕೆ ಪಾಟೀಲ್ ಸಾಹೇಬಿಗೆ ಹೇಳಿ ಕಳಿಸಿದು, ಸೂಕ್ಷ್ಮವಾಗಿ ಜೋಪಾನ ಮಾಡಿ, ಯಾಕಂದ್ರೆ ಅನಿವಾರ್ಯ ಭಾಳ ಜನ ಇತ್ತು, ಆಕ್ರೋಶ ಇತ್ತು, ಜವಾಬ್ದಾರಿ ಹೊತ್ತು ಪಾಪ ಅವ್ರನ್ನು ಕೂಡ ಕಳಿಸಿದ್ವು. ಆಮೇಲೆ ನಮ್ಮ ಸಾಹೇಬ ಶಿವಾನಂದ ಪಾಟೀಲ್ ಸರ್ ಬಂದ್ರ, ಮರುದಿವ್ಸ ಶಿವಾನಂದ ಪಾಟೀಲ್ ಸರ್ ಪಾಪ ಒಳ್ಳೆ ಮನುಷ್ಯ. ಯಾಕಂತಂದ್ರ ನಾನು ಕೂಡ ಬಹಳಷ್ಟು ದಿವಸದ್ರ ಅವ್ರ ಜೊತೆ ಒಡನಾಟದಾಗ, ಯಾಕಂದ್ರ ಎ ಪಿ ಎಂ ಸಿ ಇರ್ಲಿ ಇವೆಲ್ಲ ನಮ್ಮ ಜೊತೆ ಬಹಳಷ್ಟು ಕಾಸ್ದಾರ. ಆದ್ರೂ ಈ ಶುಗರ್ ಅನ್ನುವಂತ ಲಾಬಿ ಏನ್ ಜಗತ್ನಾಗ ದೊಡ್ಡದತ್ಲೆ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ನಡಗಿಸ್ತದ. ಹೌದು, ಹಂಗ ಗಳಿಸಿ ಹೋಗುತ್ತಾರ ಅವ್ರ, ಗಳಿಸಿ ಹೋಗುತ್ತಾರ, ಹಂಗ ಅಧಿಕಾರ ಐತಿ. ಎಮ್ ಎಲ್ ಎಗೆ ಹೋದಾರ, ಮಂತ್ರಿಗೆ ಹೋದಾರ. ಸಾಹೇಬ ನನಗೊಂದ ಹತ್ತು ಹತ್ತು ಮಂದಿ ಕಡೆ ಫೋನ್ ಹಚ್ಚಿಸಿದ. ನಾ ಒಟ್ಟ ಒಂದ್ ಜೋಡಿ ಮಾತಾಡಂಗೆ ಸಿಟ್ಟು ಮಾಡಿ ಅವ್ನ ಜೋಡಿ. ಫಸ್ಟ್ ದಿವಸ ಬರ್ಬೇಕಾಗಿತ್ತು, ಎರಡು ದಿವಸ ಯಾಕೆ ಬಂದಿಲ್ಲ ಅಂತೇಳಿ ಗಟ್ಟಿ ಅದು. ಆಮೇಲೆ ನಮ್ಮ ಜಿಲ್ಲಾಧಿಕಾರಿ ಎಸ್ ಪಿ ಅವ್ರು ಹಚ್ಚಿರಿ, ಹೆಂಗಪ್ಪ ಅಧ್ಯಕ್ಷ ಮತ್ತೆ ಬರುದು ಬ್ಯಾಡು, ಹೆಂಗೆ ಹೆಂಗೇನ ಏನನ್ನೆ, ಬರೀ ಬರುದು ಅಷ್ಟನೋ ಹೆಂಗತ್ತನ್ನೆ. ಇಲ್ಲ ಒಟ್ಟ ಬಂದರು ಏನ್ ಸಂದೇಶ ತಂದಾರ ಗೊತ್ತಿಲ್ಲ, ಮತ್ತೇನ್ ರೊಕ್ಕ ಹೆಚ್ಚಾಗೋದೈತೇನೆ ಇಲ್ಲ ಅಂದ್ರೆ ಮತ್ತೆ ಇಲ್ಲ ಅಂದ್ರೆ ಮತ್ತೆ ಕರ್ಸಬೇಕಲ್ಲ. ಇರ್ಲಿ, ರಮೇಶ್ ಜವಾಬ್ದಾರಿ ಇವತ್ತು ಕರೆಸಿದು. ಸಾಹೇಬ್ ಬಂದ್ ಪಾಪ ಹಿರಿ ಮನುಷ್ಯರ ಕರೆ ನಾನು ಕ್ಷಮೆ ಕೇಳ್ತಾನೋ, ಐದಾರು ದಿವಸ ಲೇಟ್ ಆಗೈತಿ ನಮಗೆಲ್ಲ ಕೂಡ ಅಂತೇಳಿ ಸುಮಾರು ಮೂರ್ನಾಲ್ಕು ಸಲ ರೈತರನ್ನ ಕ್ಷಮೆ ಕೇಳ್ತಕ್ಕಂಥ ಸಂದರ್ಭ.